ಅವಲೋಕನ ವೀಕ್ಷಕರಿಗೆ ಮತ್ತೊಮ್ಮೆ ಆತ್ಮೀಯ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾಷೆ ಬದಲಾದರೆ ಸನ್ನಿವೇಶ ಬದಲಾಗುತ್ತದೆ ಎಂಬ ಪ್ರತೀತಿ ಏನಿದೆ ಅದನ್ನು ಕುರಿತಾಗಿ ಈ ಪ್ರಸಂಗಗಳೊಂದಿಗೆ ಈ ಘಟನೆಯನ್ನು ನಾನು ವಿವರಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ವಿಡಿಯೋವನ್ನು ದಯವಿಟ್ಟು ಪೂರ್ತಿಯಾಗಿ ನೋಡಿ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಇದನ್ನು ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಒಡನಾಡುಗಳೊಂದಿಗೆ ಹೆಚ್ಚು ಹೆಚ್ಚು ತಾವು ಶೇರ್ ಮಾಡ್ತಾ ಈ ವಿಡಿಯೋ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಸ್ ಮೂಲಕ ವ್ಯಕ್ತಪಡಿಸಬೇಕಾಗಿ ಕಳಕಳಿಯ ಮನವಿ ಮಾಡ್ಕೊ. ಮನುಷ್ಯನ ಮನೋಭಾವ ಮತ್ತು ಆ ಅನಿಸಿಕೆಗಳು ಹೇಗೆ ಸನ್ನಿವೇಶವನ್ನು ಬದಲಾವಣೆ ಮಾಡ್ತವೆ ಅಂತ ಹೇಳಿ, ಒಂದು ಅತ್ಯಂತ ಮಹತ್ವದ ಕಂಪನಿ, ಕಾರ್ ಗ್ಯಾರೇಜ್ ಕಂಪನಿ, ಅವರಿಗೆ ಇಬ್ಬರು ಇಂಜಿನಿಯರ್ಗಳನ್ನು, ಆಟೋಮೊಬೈಲ್ ಇಂಜಿನಿಯರ್ಗಳನ್ನು ಆಯ್ಕೆಗಾಗಿ ಅವ್ರನ್ನ ಕರೆಸ್ಕೊಳ್ತಾರೆ. ಅವರೇ ಕಂಪನಿಯವರೇ ಕಾರ್ ಕೊಟ್ಟು ಅವರನ್ನು ಕರೆಸ್ಕೊಂಡಿರ್ತಾರೆ. ಆಗ ಅಲ್ಲಿ ಕಾರು ಮಧ್ಯದಲ್ಲಿ ಕೆಟ್ಟು ಹೋಗ್ಬಿಡ್ತದೆ. ಕೆಟ್ಟು ಹೋದಾಗ ಬೇಸರದಿಂದ ಒಬ್ಬ ವ್ಯಕ್ತಿ ಹೋಗಿ ಹೊರಗಡೆಗೆ ಸಿಗರೇಟ್ ಸೇತಾ ನಿಂತು ಬಿಡ್ತಾನೆ. ಆದರೆ ಇನ್ನೊಬ್ಬ, ಅವನು ಕೂಡ, ಅವನು ಆಟೋಮೊಬೈಲ್ ಇಂಜಿನಿಯರ್, ಅವನು ಡ್ರೈವರ್ನ ಅನುಮತಿ ಪಡೆದು ಬಾನೆಟ್ ಎತ್ತಿ ಏನು ತಪ್ಪಾಗಿದೆ, ಏನಾಗಿ ಯಾವ ರೀತಿ ಅಲ್ಲಿ ತಪ್ಪಾಗಿದೆ ಅನ್ನೋದನ್ನು ಕಂಡುಕೊಂಡು ಆ ವೆಹಿಕಲನ್ನು, ಗಾಡಿಯನ್ನು, ಕಾರನ್ನು ರಿಪೇರಿ ಮಾಡ್ತಾನೆ. ಮಾಡಿದಾಗ ಮತ್ತೆ ಆ ವ್ಯಕ್ತಿ ಹೊರಗೆ ಸಿಗರೇಟ್ ಸೇತಾ ನಿಂತ ವ್ಯಕ್ತಿ ಬಂದು ಕಾರ್ನಲ್ಲಿ ಕೂಡ್ತಾನೆ. ಕಾರು ಕಂಪನಿ ಬರ್ತದೆ. ಅವರು ಇಬ್ಬರನ್ನೂ ಕೂಡ ಆ ಕಂಪನಿಯವರು ಸ್ವಾಗತ ಮಾಡ್ಕೋತಾರೆ. ಆದರೆ ಮುದ್ದಾಂ ಉದ್ದೇಶಪೂರಿತವಾಗಿ ಕಾರು ಅಲ್ಲಿ ಕೆಡುವ ರೀತಿಯಲ್ಲಿ ಮಾಡಿರ್ತಾರೆ ಅವರು. ಈಗ ನೋಡಿ, ಒಬ್ಬ ವ್ಯಕ್ತಿ ಏನು ಸಿಗರೇಟ್ ಸೇತಾ ನಿಂತಿದ್ನಲ್ಲ, ಅವನು ಏನು ಮಾಡ್ತಾನೆ, ಈ ಕಾರು ಕೆಟ್ಟ ಒಂದು ಪ್ರಸಂಗವನ್ನು ದೂಷಣೆ ಮಾಡ್ತಾನೆ. ಆದರೆ ಅದೇ ಇನ್ನೊಬ್ಬ, ಇದೊಂದು ಸದವಕಾಶ, ಕಾರ್ ಕೆಟ್ಟು ಅದನ್ನು ರಿಪೇರಿ ಮಾಡತಕ್ಕಂಥ ಸೌಭಾಗ್ಯ ನಂದಾಗಿತ್ತು ಅನ್ನೋ ಭಾವ ಅವನಲ್ಲಿ ಮೂಡಿರುತ್ತದೆ. ಹಾಗೆ ಇಬ್ಬರ ಮನೋಭಾವದಲ್ಲಿ ಅವರ ಭಾವನೆಗಳಲ್ಲಿ ಆದಂಥ ಬದಲಾವಣೆ ಯಾರನ್ನು ನೀವು ಅವನು ಆಯ್ಕೆ ಮಾಡಿಕೊಂಡಿದ್ರು ಅನ್ನೋದನ್ನು ಮತ್ತೆ ನಾನು ಹೇಳಬೇಕಾಗಿಲ್ಲ. ಆ ಎರಡನೇ ಏನು ಕಾರನ್ನು ರಿಪೇರಿ ಮಾಡಿರ್ತಾನೆ ಅವನನ್ನೇ ಆ ಕಂಪನಿಯವರು ಆಯ್ಕೆ ಮಾಡ್ಕೋತಾರೆ ಅನ್ನೋದನ್ನು ಮನಗಂಡಾಗ ಈ ಭಾಷೆ ಬರಹ ಇದು ನಿಜವಾಗಿ ಕೂಡ ಸನ್ನಿವೇಶಗಳನ್ನು ಬದಲಾವಣೆ ಮಾಡ್ತದೆ ಅನ್ನೋ ಮಾತನ್ನು ಮತ್ತೊಮ್ಮೆ ತಮ್ಮ ಗಮನಕ್ಕೆ ತರ್ತಾ, ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಅಭಿವಂದನೆಗಳನ್ನು ಹೇಳ್ತಿದ್ದೇನೆ. ಧನ್ಯವಾದಗಳು.